Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವಾವಲಂಬಿ ಅಪ್ಲಿಕೇಶನ್ ಮುಖಾಂತರ ನೀವು ಯಾವ ರೀತಿ ಅರ್ಜಿ ಸಲ್ಲಿಸಬಹುದು ಮತ್ತು ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ಪ್ರತಿಯೊಂದು ನಕಾಶೆಗಳನ್ನು ನೀವು ಸ್ವಾವಲಂಬಿಯಲ್ಲಿ ಪಡೆಯಬಹುದು. ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಲ್ಯಾಪ್ಟಾಪ್ನಲ್ಲಿರುವಂತಹ ಸಿಸ್ಟಮ್ಗಳ ಮೂಲಕ ನೀವು ಯಾವ ರೀತಿ ಸ್ವಾವಲಂಬಿಯ ಲಾಗಿನ್ ಆಗಬೇಕೆಂದು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸ್ವಾವಲಂಬಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿರುತ್ತೇನೆ. ಆ ವಿಡಿಯೋ ನೋಡದೇ ಇದ್ದವರನ್ನು ಸಂಪೂರ್ಣವಾಗಿ ನೋಡಬೇಕೆಂದು ತಿಳಿಸುತ್ತಾ, ಇದೇ ರೀತಿ ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಅಥವಾ ಗೂಗಲ್ನಲ್ಲಿ ನೀವು ಓಪನ್ ಮಾಡಿಕೊಂಡು ನೀವು ಸ್ವಾವಲಂಬಿಯಲ್ಲಿ ಲಾಗಿನ್ ಆಗಬಹುದು. ಸ್ವಾವಲಂಬಿಯು ರೈತರಿಗೆ ಕಲ್ಪಿಸಿಕೊಟ್ಟ ಒಂದು ಉಚಿತವಾದ ಯೋಜನೆಯಾಗಿದ್ದು, ನೀವು ಯಾವುದೇ ರೀತಿ ವಿವಿಧ ಕಚೇರಿಗಳಿಗೆ ಅಥವಾ ವಿವಿಧ ದಾಖಲೆಗಳನ್ನು ಪಡೆಯುವ ಅವಶ್ಯಕತೆ ಇರುವುದಿಲ್ಲ. ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನೀವು ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ಸರ್ವೆಗೆ ಅರ್ಜಿ ಸಲ್ಲಿಸಬಹುದು. ನಾನು ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬಹುದು ಎಂಬುದು ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮುಂಬರುವ ವಿಡಿಯೋಗಳಲ್ಲಿ ನೀವು ಹದ್ದುಬಸ್ತಿಗೆ ಆಗಿರ್ಬೋದು, ವಿಭಾಗಕ್ಕೆ ಆಗಿರ್ಬೋದು, ಅಲಿನೇಷನ್ಗೆ ಆಗಿರ್ಬೋದು, ಯಾವ ರೀತಿ ಅರ್ಜಿ ಸಲ್ಲಿಸಬಹುದು ಎಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋದಲ್ಲಿ ನೀವು ಸ್ವಾವಲಂಬಿಯಲ್ಲಿ ಯಾವ ರೀತಿ ಲಾಗಿನ್ ಆಗಬೇಕೆಂದು ನಾನು ನಿಮಗೆ ಮೊದಲು ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಈ ವಿಡಿಯೋ ತಪ್ಪದೇ ವೀಕ್ಷಿಸಬೇಕೆಂದು ಹೇಳುತ್ತಾ, ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಸಿಸ್ಟಮ್ ಇದ್ದಲ್ಲಿ ನಿಮ್ಮ ಸಿಸ್ಟಮ್ನಲ್ಲಿ ನೀವು ಕ್ರೋಮ್ ಅಥವಾ ಗೂಗಲನ್ನು ಓಪನ್ ಮಾಡಿ, ನಂತರ ಸರ್ಚ್ ಬಾರ್ನಲ್ಲಿ ನೀವು ಮೋಜನಿ ಎಂದು ಸರ್ಚ್ ನೀಡಬೇಕು. ಓಕೆ ನೀಡಿ. ನಂತರ ನಾನು ಈ ಹಿಂದೆ ತಿಳಿಸಿದಂತೆ ನಿಮಗೆ ಮೋಜನಿ ವೆಬ್ಸೈಟ್ ಬಗ್ಗೆ ಸಂಪೂರ್ಣವಾಗಿ ನಾನು ವಿಡಿಯೋ ಮಾಡಿ ನಿಮಗೆ ನೀಡಿರುತ್ತೇನೆ. ಅದೇ ರೀತಿ ಈ ಸ್ವಾವಲಂಬಿಯು ಕೂಡ ಮೋಜನಿಗೆ ಅತ್ಯಂತ ಮಹತ್ವವಾದ ಹತ್ತಿರವಾದ ಕಾರಣದಿಂದ ಮೋಜನಿಯಲ್ಲೇ ನೀವು ಸ್ವಾವಲಂಬಿ ಲಾಗಿನ್ ಆಗಬಹುದು. ಮೋಜನಿ ಎಂದು ಸರ್ಚ್ ನೀಡಿ ಒಂದು ವೆಬ್ಸೈಟ್ ಬರುತ್ತೆ, ಕರ್ನಾಟಕ ಸರ್ಕಾರದ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಬಹುದು ಮೋಜನಿ. ನಾನು ಈ ವೆಬ್ಸೈಟ್ ಈ ಪೇಜ್ನ ಬಗ್ಗೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿರ್ತೇನೆ. ಅರ್ಜಿ ಸ್ಥಿತಿ, ನೀವು ನೀಡಿದಂತಹ ಅರ್ಜಿಗಳನ್ನು ಯಾವ ರೀತಿ ನೋಡಬೇಕು, ಯಾರ ಲಾಗಿನ್ನಲ್ಲಿದೆ ಎಂದು ನೀವು ಇಲ್ಲಿ ತಿಳಿದುಕೊಳ್ಳಬೇಕು. ನಿಮ್ಮ ಅರ್ಜಿ ಸ್ಥಿತಿಯನ್ನು ತಿಳಿದುಕೊಳ್ಳಬಹುದು. ಅದೇ ರೀತಿ ಕಂದಾಯ ನಕ್ಷೆ, ವಿಲೇಜ್ ಮ್ಯಾಪ್ ಅನ್ನು ನೀವು ಇದರ ಮೂಲಕ ಪಡೆದುಕೊಳ್ಳಬಹುದು. ಇಲ್ಲಿ ನೋಡಬಹುದು ಭೂ ಸಮೀಕ್ಷೆಗಾಗಿ ಕೋರಿಕೆ ಅಂತ ಇರುತ್ತದೆ, ಇದರಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು. ಇಲ್ಲಿ ನೋಡಬಹುದು ಸಾರ್ವಜನಿಕರು ಆನ್ಲೈನ್ನಲ್ಲಿ ಶುಲ್ಕವನ್ನು ಪಾವತಿಸುವ ಮೂಲಕ, ಅಂದರೆ ನೀವು ವಿವಿಧ ರೀತಿಯ ಆನ್ಲೈನ್ ಮೂಲಕ ಹಣವನ್ನು ಪಾವತಿಸಿದ ನಂತರ ನೀವು ಪ್ರೀ ಮುಟೇಷನ್ ನಕಾಶೆಯನ್ನು ಪಡೆಯಬಹುದು. ಯಾವುದಕ್ಕೆಂದರೆ ಭೂ ಪರಿವರ್ತನೆ ಆಗಿರಬಹುದು, ಹದ್ದುಬಸ್ತಿಗೆ ಆಗಿರ್ಬೋದು, ಅದೇ ರೀತಿ ತಾತ್ಕಾಲ ಪೋಡಿ ಅರ್ಜಿಗೆ ಆಗಿರ್ಬೋದು, ಇನ್ನಿತರ ಅರ್ಜಿಗಳಿಗೆ ನೀವು ಭೂ ಸಮೀಕ್ಷೆಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ ಇಲ್ಲೊಂದು ನಿಮಗೆ ಲಾಗಿನ್ ಅನ್ನು ಕೇಳುತ್ತದೆ. ನಿಮ್ಮ ವ್ಯಾಲಿಡ್ ಮೊಬೈಲ್ ನಂಬರನ್ನು ಇಲ್ಲಿ ದಾಖಲು ಮಾಡಬೇಕು. ನನ್ನ ಮೊಬೈಲ್ ನಂಬರನ್ನು ನಾನು ಇಲ್ಲಿ ಹಾಕಿರ್ತೇನೆ.
ಸಂಬಂಧಪಟ್ಟ ಕ್ಯಾಪ್ಚರ್ ಅನ್ನು ನೀವು ಹಾಕಿ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವುದಾದರೂ OTP ಬರದಿದ್ದಲ್ಲಿ ನೀವು ರೀಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. OTP ಬಂದರೆ ನೀವು OTP ಹಾಕಬಹುದು. ಇಲ್ಲಿ OTP ಅನ್ನು ದಾಖಲು ಮಾಡಿ. ಲಾಗಿನ್ ಎಂದು ಸರ್ಚ್ ನೀಡಬೇಕು. ಇಲ್ಲಿ ನೋಡಬಹುದು, ಸ್ವಾವಲಂಬಿಯ ಒಂದು ವೆಬ್ಸೈಟ್ ಅನ್ನು ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು. ನೀವು ನೀಡಿದಂತಹ ಅರ್ಜಿಗೆ ನಕಾಶೆ ಬಂದರೆ ನೀವು ಅಪ್ಲೋಡ್ ಸ್ಕೆಚ್ ನೀಡಬಹುದು. ಅದೇ ರೀತಿ ಪೇಮೆಂಟ್ ಡೀಟೇಲ್ಸ್ಗಳನ್ನು ನೀವು ಇಲ್ಲಿ ನೋಡಬಹುದು. ವಿವಿಧ ರೀತಿಯ ನಿಮಗೆ ಸರ್ಕಾರದಿಂದ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗಿದೆ. ಇಲ್ಲಿ ನಾನು ಮುಖ್ಯವಾಗಿ ಸ್ವಾವಲಂಬಿಯಲ್ಲಿ ಕೆಲವೊಂದು ತಿಳಿಯಬೇಕಾದದ್ದು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ನಾನು ಹೇಳುತ್ತೇನೆ. ಈಗಾಗಲೇ ಸಲ್ಲಿಸಿರುವ ನಿಮ್ಮ ಪಹಣಿ ಅರ್ಜಿಯು ದಾಖಲೆಗಳ ಪುನರ್ ನಿರ್ಮಾಣ ಆಗಿರ್ಬೋದು, ಈಗಾಗಲೇ ಒಂದು ಬಾರಿ ಅಳತೆಯಾಗಿದ್ದಲ್ಲಿ ಅಥವಾ ತಕರಾರು ಇದ್ದಲ್ಲಿ ಅಥವಾ ಸರ್ಕಾರಿ ನಂಬರ್ ಆಗಿದ್ದಲ್ಲಿ, ಇನಾಮು ನಂಬರ್ ಆಗಿದ್ದಲ್ಲಿ ಸದರಿ ಅರ್ಜಿಯನ್ನು ಸ್ವಾವಲಂಬಿಗೆ ಬದಲಾಯಿಸಿಕೊಳ್ಳಲು ಅವಕಾಶ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ನಿಮ್ಮ ಜಮೀನಿನಲ್ಲಿ ತಕರಾರಿದ್ದಲ್ಲಿ ಅಥವಾ ನೀವು ಉಳುಮೆ ಮಾಡುತ್ತಿರುವಂತಹ ಜಮೀನು ಸರ್ಕಾರಿ ಭೂಮಿ ಆದಲ್ಲಿ ದಾಖಲೆಗಳ ಪುನರ್ ನಿರ್ಮಾಣ ಅಂದರೆ ನಿಮಗೆ ನಿಮ್ಮ ಸಂಬಂಧಪಟ್ಟ ಜಮೀನಿಗೆ ಯಾವುದೇ ದಾಖಲೆಗಳು ಇರದಿದ್ದಲ್ಲಿ ನೀವು ಪುನರ್ ನಿರ್ಮಾಣಕ್ಕೆ ಅರ್ಜಿ ಸಲ್ಲಿಸಿರುತ್ತೀರಿ. ಅಂತಹ ಸಂದರ್ಭದಲ್ಲಿ ಸ್ವಾವಲಂಬಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಅದೇ ರೀತಿ ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಈಗಾಗಲೇ ನೀವು ಒಂದು ಬಾರಿ ಅರ್ಜಿ ಸಲ್ಲಿಸಿರುತ್ತೀರಿ. ನಾನು ಮುಂಬರುವ ವಿಡಿಯೋದಲ್ಲಿ ಎಷ್ಟು ದಿನಗಳವರೆಗೆ ನೀವು ಅರ್ಜಿ ಮತ್ತೊಮ್ಮೆ ಸಲ್ಲಿಸಲು ಬರುವುದಿಲ್ಲ ಎಂದು ನಾನು ತಿಳಿಸಿಕೊಡುತ್ತೇನೆ. ಈ ವಿಡಿಯೋದಲ್ಲಿ ಈಗಾಗಲೇ ಒಂದು ಬಾರಿ ಅಳತೆಯಾಗಿದ್ದಲ್ಲಿ, ಅಂದರೆ ನೀವು ನೀಡಿದಂತಹ ಅರ್ಜಿಯು ಎರಡು ಬಾರಿ ತೆಗೆದುಕೊಳ್ಳುವುದಿಲ್ಲ. ಅದಕ್ಕೆ ಇಂತಿಷ್ಟು ದಿನಗಳ ಕಾಲಾವಕಾಶ ಇರುತ್ತದೆ. ಆ ಕಾಲಾವಕಾಶ ಒಳಗಾಗಿ ನಿಮಗೆ ಅರ್ಜಿಯನ್ನು ಸ್ವೀಕರಿಸುವುದಿಲ್ಲ. ಇದು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಅದೇ ರೀತಿ ಇಲ್ಲಿ ಸೂಚನೆ ನೋಡಬಹುದು, ಹಣ ಪಾವತಿಯನ್ನು ಮಾಡದಿದ್ದರೆ 48 ಗಂಟೆಯ ನಂತರ ಮುಖಪುಟದಿಂದ ಅರ್ಜಿಯನ್ನು ತೆಗೆದುಹಾಕಲಾಗುತ್ತೆ. ನೀವು ನೀಡಿದಂತಹ ಅರ್ಜಿಗೆ ನೀವು ಹಣವನ್ನು ಪಾವತಿ ಮಾಡದಿದ್ದಲ್ಲಿ ಈ ಅರ್ಜಿಯನ್ನು ವಿಲೆಗೊಳಿಸಲಾಗುತ್ತದೆ ಎಂದು ತಿಳಿಸಲಾಗಿದೆ. ಅದೇ ರೀತಿ RTC ಮಾಲೀಕರು ಅಥವಾ ಹೆಚ್ಚಿನ ಮಾಲೀಕರು ಸರ್ಕಾರ ಅಥವಾ ಸರ್ಕಾರದ ಏಜೆನ್ಸಿ ಆಗಿದ್ದರೆ ಇಲಾಖೆ ವಿಧಾನವನ್ನು ಆಯ್ಕೆ ಮಾಡಿ ಮತ್ತು ಸ್ವಾವಲಂಬಿಯನ್ನು ಸ್ವೀಕರಿಸುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಸರ್ಕಾರದ ಆಸ್ತಿ, ಕಾಲುವೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಇನ್ನಿತರಂತಹ ಸರ್ಕಾರದ ಜಮೀನನ್ನು ಸ್ವಾವಲಂಬಿಯಲ್ಲಿ ಸ್ವೀಕರಿಸುವುದಿಲ್ಲ. ಯಾಕಂದ್ರೆ ಸ್ವಾವಲಂಬಿಯಲ್ಲಿ ಪ್ರತಿಯೊಬ್ಬರಿಗೆ OTPಗಳನ್ನು ಹೋಗುವ ಮೂಲಕ ಇದನ್ನು ಲಾಗಿನ್ ಆಗಲಾಗುತ್ತೆ. ಆ ಕಾರಣದಿಂದ ಸರ್ಕಾರಿ ಭೂಮಿಗಳಿಗೆ ಯಾವುದೇ ರೀತಿ OTPಗಳನ್ನು ಸ್ವೀಕರಿಸುವುದಿಲ್ಲ. ಆ ಕಾರಣದಿಂದ ನೀವು ಸೆಲೆಕ್ಟ್ ಮಾಡುವುದ ರೀತಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಭೂಮಾಪನ ಇಲಾಖೆ ಆಗಿರ್ಬೋದು, ಸ್ವಂತ ನೀವೇ ನಕಾಶೆಯನ್ನು ತಯಾರಿಸಿಕೊಳ್ಳಬಹುದು ಆಗಿರ್ಬೋದು, ಎರಡು ರೀತಿ ಸೆಲೆಕ್ಷನ್ ಆಪ್ಷನ್ಗಳನ್ನು ಬಂದಿರ್ತವೆ. ಅಲ್ಲಿ ನೀವು ಯಾವ ರೀತಿ ಸೆಲೆಕ್ಷನ್ ಮಾಡಬೇಕೆಂದು ನಾನು ತಿಳಿಸಿಕೊಟ್ಟಿರ್ತೇನೆ. ಇಲ್ಲಿ ತಿಳಿಯಬೇಕಾದದ್ದು, ಸ್ವಾವಲಂಬಿಯಲ್ಲಿ ಯಾವುದೇ ರೀತಿ ಸರ್ಕಾರ ಲ್ಯಾಂಡ್ ಆಗಿರ್ಬೋದು, RTC ಮಾಲೀಕರು ಬೇರೆಯವರಾಗಿರ್ಬೋದು, ಅಥವಾ ಇಲಾಖೆ ವಿಧಾನವನ್ನು ಆಯ್ಕೆ ಮಾಡಿ ಎಂದು ಹೇಳುತ್ತದೆ. ಅಂದರೆ ಭೂಮಾಪನ ಇಲಾಖೆ ಎಂದೇ ಸ್ಕೆಚ್ ಅನ್ನು ತಯಾರಿಸಿಕೊಳ್ಳಲು ಇಲ್ಲಿ ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಬಹುದು. ಅದೇ ರೀತಿ ಇಲ್ಲಿ ಅರ್ಜಿದಾರರಿಗೆ ಒಂದು ಇನ್ಸ್ಟ್ರಕ್ಷನ್ ಅನ್ನು ನೀಡಲಾಗಿದೆ. ಇದನ್ನು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಮೊದಲಿಗೆ ಈಗಾಗಲೇ ಲೆವನಿ ಅಥವಾ ಭೂ ಪರಿವರ್ತನೆ ಮತ್ತು ತತ್ಕಾಲ್ ಕೊಡಿ ಹಾಗೂ ಹದ್ದು ಬಸ್ತಿಗೆ ಅಳತೆಗೆ ಸಂಬಂಧ ಅರ್ಜಿಯು ಮೋಜಣಿ ತಂತ್ರಾಂಶದಲ್ಲಿ ಚಾಲ್ತಿದ್ದಲ್ಲಿ ತಂತ್ರಾಂಶದಲ್ಲಿ ಮತ್ತೊಂದು ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ನಿಮ್ಮ ಸಂಬಂಧಪಟ್ಟ ಜಮೀನಿಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಆ ಅರ್ಜಿಯು ಚಾಲ್ತಿಯಲ್ಲಿದ್ದಲ್ಲಿ ಮತ್ತೊಂದು ಅರ್ಜಿಯು ಸ್ವೀಕರಿಸುವುದಿಲ್ಲ. ಇದು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಆ ಅರ್ಜಿಗೆ ಸಂಬಂಧಪಟ್ಟ ಎಷ್ಟು ದಿನಗಳ ಕಾಲಾವಕಾಶ ಇರುತ್ತದೆ ಎಂದು ನಾನು ತಿಳಿಸಿಕೊಡುತ್ತೇನೆ. ಅದೇ ರೀತಿ ಆಕಾರ ಬಂದಿನಂತೆ ಪೂರ್ವ ನಂಬರ್ ವಹಿವಾಟಿನ ಲೆವನಿ ಅಥವಾ ಅಲಿನೇಷನ್ ಪೂರ್ವ ನಕ್ಷ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ನಿಮಗೆ ಲೆವನಿ ನಕ್ಷ ಅವಶ್ಯಕತೆ ಅಂದ್ರೆ ನೀವು ಅಖಂಡ ಆಸ್ತಿಯಲ್ಲಿ ನಿಮಗೆ ಪಾಲು ಭಾಗವನ್ನು ಪಡೆಯಬೇಕಾದಲ್ಲಿ ಸಂದರ್ಭದಲ್ಲಿ ನೀವು ಲೆವನಿ ನಕ್ಷೆಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಅಲಿನೇಷನ್ ಆದರೂ ಅಷ್ಟೇ ಆಗಿರ್ಬೋದು. ನೀವು ಅಖಂಡ ಕ್ಷೇತ್ರಕ್ಕೆ ಲೆವನಿ ಆಗಿರ್ಬೋದು, ಅಲಿನೇಷನ್ ಮಾಡಿಸುವ ಸಂದರ್ಭದಲ್ಲಿ ಅಖಂಡ ಕ್ಷೇತ್ರಕ್ಕೆ ನೀವು ಲೆವನಿ ಮಾಡಿಸುವ ಅವಶ್ಯಕತೆ ಇರುವುದಿಲ್ಲ. ಪೂರ್ತಿಯಾಗಿ ನೀವು ಮ್ಯುಟೇಷನ್ ಮಾಡಿಕೊಳ್ಳಬಹುದು ಅಥವಾ ಅಲಿನೇಷನ್ ಆದಲ್ಲಿ ಪೂರ್ತಿಯಾಗಿ ನೀವು ಅಲಿನೇಷನ್ ಮಾಡಿಸಿಕೊಳ್ಳಬಹುದು. ಆದರೆ ಅದಕ್ಕೆ ಸಂಬಂಧಿಸಿದಂತೆ ನಕಾಶೆ ಮಾಡಿಸುವ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಈಗಾಗಲೇ ಭೂ ಪರಿವರ್ತನೆ ಆಗಿರುವ ಜಮೀನುಗಳಿಗೆ ಅಲಿನೇಷನ್ ನಕ್ಷೆ ಅಥವಾ ಪೋಡಿ ಕೋರಿ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಜಮೀನುಗಳಿಗೆ ಅಲಿನೇಷನ್ ನಕ್ಷೆ ಅಂದರೆ ಈಗಾಗಲೇ ನಿಮ್ಮ ಜಮೀನನ್ನು NA ಆಗಿ ಕನ್ವರ್ಟ್ ಆಗಿರುತ್ತದೆ. ಅದೇ ರೀತಿ ಸಂಬಂಧಪಟ್ಟ ನಕಾಶೆಗಳು ಆಗಿರುತ್ತವೆ. ನಿಮ್ಮ ಕೆಲವೊಂದು ದಾಖಲೆಗಳ ತೊಂದರೆಗಳಿಂದ ನಿಮ್ಮ ಉತ್ತಾರಗಳಲ್ಲಿ ಭೂ ಪರಿವರ್ತನೆ ಎಂದು ದಾಖಲಾಗಿರುವುದಿಲ್ಲ, ಮತ್ತೊಂದು ಅರ್ಜಿಯನ್ನು ಸ್ವೀಕರಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಅರ್ಜಿಯನ್ನು ವಿಲಯಗೊಳ್ಳುವುದು ಬಹಳ ಅವಶ್ಯಕತೆ ಆಗಿರುತ್ತೆ. ಅದೇ ಕಾರಣದಿಂದ ನೀವು ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿರುತ್ತೀರಿ. ಇಲ್ಲಿ ಇನ್ನೊಂದು ತಿಳಿಯಬೇಕಾದದ್ದು ಪೋಡಿ ಕೋರಿ ಅರ್ಜಿ. ನೀವು ಯಾವುದೇ ರೀತಿ ಅರ್ಜಿ ಸಲ್ಲಿಸಬೇಕಾದಲ್ಲಿ ಸಂಬಂಧಪಟ್ಟ ಇಲಾಖೆಗೆ ಬಂದು ನೀವು ಆ ಜಮೀನಿನ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಹೋಗಿ ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಪೋಡಿ ಕೋರಿ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲವೆಂದರೆ ಸಂಬಂಧಪಟ್ಟ ಜಮೀನನ್ನು ಅಲಿನೇಷನ್ ಅಥವಾ NA ಆಗಿದ್ದಲ್ಲಿ ನಿಮಗೆ ಪೋಡಿಗಾಗಿ ಅರ್ಜಿ ಸಲ್ಲಿಸಲು ಬರುವುದಿಲ್ಲ. ಅದೇ ರೀತಿ ಬಹುಮಾಲೀಕತ್ವ ಪಾಣಿಯಲ್ಲಿದ್ದ ಹಕ್ಕುದಾರರು ಮೊದಲು ಪೋಡಿ ಮಾಡಿಕೊಂಡು ನಂತರ ಲೆವನಿ ಅಥವಾ ಪ್ರೀ ಅಲಿನೇಷನ್ ಬೇಕಾಗಿರುವ ಹಕ್ಕುದಾರರು ಅರ್ಜಿ ದಾಖಲಿಸಿಕೊಂಡು ತಯಾರಿಸಿಕೊಳ್ಳಬೇಕು. ಈಗಾಗಲೇ ನಾನು ಹಿಂದೆ ತಿಳಿಸಿದಂತೆ ಪೋಡಿ ಮಾಡಿಕೊಳ್ಳಲದವರು ಮೊದಲು ಪೋಡಿ ಮಾಡಿಕೊಳ್ಳಬೇಕು. ಬಹುಮಾಲೀಕತ್ವ ಪಾಣಿಯನ್ನು ವಿಭಾಗಿಸಿದ ನಂತರ ನಿಮಗೆ ಲೇವನಿ ಮಾಡಿಕೊಳ್ಳಲು ಅವಕಾಶ ಇರುತ್ತದೆ. ಇಲ್ಲಿ ಮುಖ್ಯವಾಗಿ ಸ್ವಾವಲಂಬಿಯಲ್ಲಿ ಪೋಡಿ ವಿತ್ ಲೆವನಿ ಆಗುವುದಿಲ್ಲ. ಮೊದಲಿಗೆ ಪೋಡಿ ಮಾಡಿಸಿಕೊಂಡು ನಂತರ ನೀವು ಲೆವನಿಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಸಂಬಂಧಪಟ್ಟ ಬಹುಮಾಲೀಕತ್ವವನ್ನು ವಿಭಾಗಿಸಿದ ನಂತರ ನೀವು ಲೆವನಿಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದೇ ರೀತಿ ಸಾರ್ವಜನಿಕರು ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಅರ್ಜಿದಾರರ ಹೆಸರಿಗೂ ಹಾಗೂ ಆಧಾರ್ನಲ್ಲಿರುವ ಹೆಸರಿಗೂ ತಾಳೆ ಮಾಡಿ ನೋಡಬೇಕು. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಹಲವರ ಸಮಸ್ಯೆ ಏನಂದ್ರೆ ಆಧಾರ್ ಕಾರ್ಡ್ನಲ್ಲಿರುವ ಹೆಸರಿಗೂ ಮತ್ತು RTCಯಲ್ಲಿರುವ ಹೆಸರಿಗೂ ಬಹಳಷ್ಟು ವ್ಯತ್ಯಾಸಗಳನ್ನು ನಾವು ನೋಡುತ್ತೇವೆ. ಆ ಸಂದರ್ಭದಲ್ಲಿ ಸ್ವಾವಲಂಬಿಯಲ್ಲಿ ಅರ್ಜಿ ಸಲ್ಲಿಸಿದಲ್ಲಿ ಅವುಗಳು ವಿಲಯ ಆಗುವ ಬಹಳಷ್ಟು ಅವಕಾಶಗಳು ಇಲ್ಲಿ ಇರುತ್ತವೆ. ನೀವು ಸಂಪೂರ್ಣವಾಗಿ ವೀಕ್ಷಿಸಿದ ನಂತರ ನೀವು ಅರ್ಜಿ ಸಲ್ಲಿಸಬೇಕು. ಕೆಲವೊಂದು ಮಿಸ್ಟೇಕ್ಗಳು ನೀವು ನೋಡಬೇಕು. ಆಧಾರ್ ಕಾರ್ಡ್ನಲ್ಲಿರುವ ಅಕ್ಷರಕ್ಕೂ ಮತ್ತು ಉತ್ತಾರದಲ್ಲಿರುವ ಅಕ್ಷರಕ್ಕೂ ಹೋಲಿಕೆ ಆದ ನಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅದೇ ರೀತಿ ಪಾಣಿಯಲ್ಲಿರುವ ಹೆಸರು ಆಧಾರ್ನಲ್ಲಿರುವ ಹೆಸರಿಗೆ ತಾಳೆಯಾಗದಿದ್ದಲ್ಲಿ ಅಂತಹ ಅರ್ಜಿಯನ್ನು ತಿರಸ್ಕರಿಸಲಾಗುವುದು ಎಂದು ಇಲಾಖೆಯ ವತಿಯಿಂದಲೇ ತಿಳಿಸಲಾಗಿದೆ. ಅದೇ ರೀತಿ ಭಾಗಾಂಶ, ಕೆಲವೊಂದು ಅಕ್ಷರಗಳ ತೊಂದರೆ ಇದ್ದಲ್ಲಿ, ಹೊಂದಾಣಿಕೆ ಆಗದಿದ್ದಲ್ಲಿ ಇಲಾಖೆಯ ಪರ್ಯಾಯ ವೀಕ್ಷಕರು ಅಥವಾ ಭೂದಾಖಲೆಗಳ ಸಹಾಯಕ ನಿರ್ದೇಶಕರ ಪರಿಶೀಲಿಸಿದ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ. ಅದೇ ರೀತಿ ಸಾರ್ವಜನಿಕರು ಅಪ್ಲೋಡ್ ಮಾಡಿದ ನಕ್ಷೆಯನ್ನು ನ್ಯೂನತೆ ಇದ್ದಲ್ಲಿ ಸರಿಪಡಿಸಲು ಅರ್ಜಿದಾರರಿಗೆ ಹಿಂದಿರುಗಿಸಲಾಗುವುದು. ಅರ್ಜಿದಾರರು ಅದನ್ನು ಸರಿಪಡಿಸಿ ಪುನಃ ಅಪ್ಲೋಡ್ ಮಾಡಲಾಗುವುದು. ಇಲ್ಲಿ ನೀವು ನೀಡಿದಂತಹ ಅರ್ಜಿಯನ್ನು ಇಲಾಖೆಯು ಪರಿಶೀಲಿಸಿ ನಿಮಗೆ ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಲಾಗುತ್ತೆ. ಅವುಗಳನ್ನು ನೀವು ಸ್ವೀಕರಿಸಿ ನಕಾಶೆಯನ್ನು ಮಾಡಿ ಹಾಕಿದ ನಂತರ ಇಲಾಖೆಯ ವತಿಯಿಂದ ಕೆಲವು ಸಿಬ್ಬಂದಿಗಳು ಅದನ್ನು ಪರೀಕ್ಷಿಸುತ್ತಾರೆ. ಆ ಸಂದರ್ಭದಲ್ಲಿ ಕೆಲವು ನ್ಯೂನತೆಗಳಿದ್ದಲ್ಲಿ ಅದನ್ನು ನಿಮಗೆ ಹಿಂದಿರುಗಿ ನಿಮ್ಮ ಲಾಗಿನ್ಗೆ ಹಾಕಲಾಗುತ್ತದೆ. ಈ ಸೂಚನೆಯನ್ನು ನೀವು ಸರಿಯಾಗಿ ಓದಿಕೊಂಡು ಸ್ವಾವಲಂಬಿಯಲ್ಲಿ ಅರ್ಜಿ ಸಲ್ಲಿಸಬೇಕಾಗಿ ನನ್ನ ವಿನಂತಿ. ಅದೇ ರೀತಿ ನೀವು ಇಲ್ಲಿ ನೋಡಬಹುದು ಅರ್ಜಿ ಸಂಖ್ಯೆ. ನೀವು ಅರ್ಜಿ ನೀಡಿದಲ್ಲಿ ಅಥವಾ ನಾನು ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕೆಂದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ನೀವು ಒಂದು ವೇಳೆ ಅರ್ಜಿ ಸಲ್ಲಿಸಿದಲ್ಲಿ ಯಾವ ರೀತಿ ಒಂದು ನಿಮ್ಮ ಲಾಗಿನ್ನಲ್ಲಿ ಶೋ ಆಗುತ್ತೆ ಅಂತ ನಾನು ಹೇಳುತ್ತೇನೆ. ಅರ್ಜಿ ಸಂಖ್ಯೆ, ನೀವು ನೀಡಿದಂತಹ ಜಮೀನಿಗೆ ಅರ್ಜಿ ಸಂಖ್ಯೆಯನ್ನು ಇಲ್ಲಿ ದಾಖಲಾಗಿರುತ್ತೆ. ಅದೇ ರೀತಿ ಅರ್ಜಿದಾರರ ಹೆಸರು ನೀವು ಇಂಗ್ಲಿಷ್ನಲ್ಲಿ ಹಾಕಿರ್ಬೋದು ಅಥವಾ ಕನ್ನಡದಲ್ಲಿ ಹಾಕಿರ್ಬೋದು, ಇಲ್ಲಿ ನಿಮಗೆ ಶೋ ಆಗುತ್ತೆ. ಅದೇ ರೀತಿ ಅರ್ಜಿ ದಿನಾಂಕ, ನೀವು ಯಾವ ದಿನಾಂಕದಂದು ಅರ್ಜಿ ಸಲ್ಲಿಸಿರುತ್ತೀರಿ ಆ ಅರ್ಜಿ ದಿನಾಂಕವನ್ನು ಇಲ್ಲಿ ಶೋ ಆಗುತ್ತೆ. ಅದೇ ರೀತಿ ಅರ್ಜಿ ವಿಧ, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಿರುತ್ತೀರಿ, ಲೆವನಿ ಆಗಿರ್ಬೋದು, ತತ್ಕಾಲ್ ಪುಡಿ ಆಗಿರ್ಬೋದು, ಹದ್ದು ಬಸ್ತಿಗೆ ಆಗಿರ್ಬೋದು, ಅದೇ ರೀತಿ ಅಲಿನೇಷನ್ಗೆ ಆಗಿರ್ಬೋದು. ಇಲ್ಲಿ ನೋಡಬಹುದು ಸ್ಥಿತಿ, ಸ್ಟೇಟಸ್ ಅಂದ್ರೆ ನೀವು ಸಲ್ಲಿಸಿದ ಅರ್ಜಿಯು ಯಾರ ಲಾಗಿನ್ನಲ್ಲಿದೆ, ಯಾವ ಹಂತಕ್ಕೆ ಇದೆ ಎಂದು ನೀವು ಇಲ್ಲಿ ತಿಳಿದುಕೊಳ್ಳಬಹುದು. ಅದೇ ರೀತಿ ವೀಕ್ಷಿಸಿ ಅಂದರೆ ನೀವು ನೀಡಿದಂತಹ ಅರ್ಜಿಯು ಯಾವ ರೀತಿ ನೀವು ಅರ್ಜಿ ಸಲ್ಲಿಸಿರುತ್ತೀರಿ, ಕೆಲವೊಂದು ಬದಲಾವಣೆಗಳನ್ನು ನೀವು ಇಲ್ಲಿ ನೋಡಬಹುದು.
ಇಲ್ಲಿ ನೋಡಿ, ನೀವು ಸಲ್ಲಿಸಿದಂತಹ ಅರ್ಜಿಯ ಎಲ್ಲ ವಿವರಗಳನ್ನು ಇಲ್ಲಿ ಒಳಗೊಂಡಿರುತ್ತದೆ. ಕೆಲವೊಂದು ಬದಲಾವಣೆಗಳು ಆಗಬೇಕಾದ ಸಂದರ್ಭದಲ್ಲಿ ಯಾವ ರೀತಿ ನೀವು ಬದಲಾವಣೆಗಳನ್ನು ಮಾಡಬೇಕೆಂದು ನಾನು ನಿಮಗೆ ಮುಂಬರುವ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ವ್ಯೂ ಸ್ಟೇಟಸ್, ನೀವು ಸಲ್ಲಿಸಿದಂತಹ ಅರ್ಜಿಯು ಯಾವ ಹಂತಕ್ಕೆ ಇದೆ ಎಂದು ನೀವು ಇಲ್ಲಿ ತಿಳಿದುಕೊಳ್ಳಬಹುದು. ಇಲ್ಲಿ ಕನ್ವರ್ಟ್ ಅಪ್ಲಿಕೇಶನ್ ಟು ಸ್ವಾವಲಂಬಿ ಅಂದರೆ ಅರ್ಜಿಯನ್ನು ಸ್ವಾವಲಂಬಿ ಅರ್ಜಿಯಾಗಿ ಪರಿವರ್ತಿಸಲು ನೀವು ಇಲ್ಲಿ ಕೆಲವೊಂದು ರೀತಿಯ ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿರುತ್ತೀರಿ. ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತೆಗೆದುಕೊಂಡು ನೀವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಆ ಅರ್ಜಿಯು ಸರತಿಗೆ ಬೀಳುತ್ತದೆ. ಆ ಕೆಲವೊಂದು ಹಲವು ದಿನಗಳ ಕಾಲಾವಕಾಶಕ್ಕಾಗಿ ನೀವು ಕಾಯಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಅರ್ಜಿಯನ್ನು ಸ್ವಾವಲಂಬಿಯಾಗಿ ಪರಿವರ್ತಿಸಬಹುದು. ಸ್ವಾವಲಂಬಿಯಾಗಿ ಪರಿವರ್ತಿಸಿದ ಸಂದರ್ಭದಲ್ಲಿ ಸಮಯ ಕಡಿಮೆ ಆದ್ದರಿಂದ ನಿಮಗೆ ಕಡಿಮೆ ಅವಧಿಯಲ್ಲಿ ನೀವು ನಕಾಶೆಯನ್ನು ಪಡೆಯಬಹುದು. ಇಲ್ಲಿ ಪಾವತಿ ಮಾಡಿದ ಪೇ ಅಂದರೆ ನೀವು ನೀಡಿದಂಥ ಅರ್ಜಿಗೆ ಹಣವನ್ನು ಸರ್ಕಾರಕ್ಕೆ ಹಣವನ್ನು ಪಾವತಿಸಬೇಕಾಗುತ್ತೆ. ಆ ಹಣದ ಇಲ್ಲಿ ದಾಖಲಾಗಿರುತ್ತದೆ. ಅದೇ ರೀತಿ ಇಲ್ಲಿ ನೋಡಬಹುದು ಹೊಸ ಅರ್ಜಿ, ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದಲ್ಲಿ ನೀವು ಇಲ್ಲಿ ಹೊಸ ಅರ್ಜಿ ಮೇಲೆ ಕ್ಲಿಕ್ ಮಾಡಬೇಕು. ಅದೇ ರೀತಿ ಡೌನ್ಲೋಡ್ ಅದರ ಅಪ್ಲೋಡ್ ಸ್ಕೆಚ್, ನೀವು ನೀಡಿದಂತಹ ಎಲ್ಲ ದಾಖಲೆಗಳನ್ನು ತಯಾರಿಸಿ ನೀವು ಅಪ್ಲೋಡ್ ಮಾಡಬೇಕಾದಲ್ಲಿ ಇಲ್ಲಿ ಅಪ್ಲೋಡ್ ಸ್ಕೆಚ್ ಮೇಲೆ ಕ್ಲಿಕ್ ಮಾಡಬೇಕು. ಅದೇ ರೀತಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಇಲಾಖೆಯ ವತಿಯಿಂದ ನಿಮಗೆ ನಿಮ್ಮ ಲಾಗಿನ್ಗೆ ಹಿಂದಿರುಗಿಸಿದಾಗ ಇಲ್ಲಿ ಈ ವೆಬ್ಸೈಟ್ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಪೇಮೆಂಟ್ ಡೀಟೇಲ್ಸ್, ಕೆಲವೊಂದು ಸಂದರ್ಭದಲ್ಲಿ ಪೇಮೆಂಟ್ಗಳು ಆಗದೇ ಇರಬಹುದು. ಆ ಸಂದರ್ಭದಲ್ಲಿ ನೀವು ಇಲ್ಲಿ ನೋಡಬಹುದು, ಪೇಮೆಂಟ್ ಡೀಟೇಲ್ಸ್ ಆದ ಸಂದರ್ಭದಲ್ಲಿ ನೀವು ಸಲ್ಲಿಸಿದ ಅರ್ಜಿಯು ಇಲಾಖೆಗೆ ಹಣವನ್ನು ಪಾವತಿಸಿದೆ ಅಥವಾ ಇಲ್ಲವೋ ಎಂಬುದು ಇಲ್ಲಿ ತಿಳಿಸಲಾಗಿದೆ. ಅದೇ ರೀತಿ ನಾನು ಇಲ್ಲಿ ಹೇಳಿದೆ, 48 ಗಂಟೆಗಳ ಅವಕಾಶ ಇರುತ್ತದೆ. ನೀವು ಸಲ್ಲಿಸಿದ ಅರ್ಜಿಗೆ 48 ಗಂಟೆಗಳ ಕಾಲಾವಕಾಶ ಇರುತ್ತದೆ. ಆ ಸಂದರ್ಭದಲ್ಲಿ ನೀವು ಇಲಾಖೆಗೆ ಹಣವನ್ನು ಪಾವತಿಸಬೇಕು. ಆ ಸಂದರ್ಭದಲ್ಲಿ ಈ ಅರ್ಜಿಯನ್ನು ಸ್ವೀಕರಿಸಲಾಗುತ್ತದೆ. ಅದೇ ರೀತಿ ನಾನು ಮುಂಬರುವ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಹದ್ದುಬಸ್ತಿಗೆ ಅಥವಾ ಅಲಿನೇಷನ್ಗೆ ವಿವಿಧ ರೀತಿಯ ಅರ್ಜಿ ಸಲ್ಲಿಸಬೇಕೆಂದು ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ KARNATAKA ONLIN MAP YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.